ಹಲೋ ಸ್ನೇಹಿತರೆ, ನಿನ್ನೆ ಯೂಟ್ಯೂಬಲ್ಲಿ ಒಂದು ಟೆಕ್ಸ್ಟ್ ಪೋಲ್ ಹಾಕಿದ್ದೆ, ಅದಕ್ಕೆ ಆನ್ಸರ್ ಮಾಡಿ ಅಂತ. ಅದರಲ್ಲಿ ಸುಮಾರು ಜನ ಸ್ವಲ್ಪ ಆನ್ಸರ್ ಮಾಡಿದ್ದಾರೆ. ಅದಕ್ಕೆ ಕರೆಕ್ಟ್ ಆನ್ಸರ್ ನಾನು ಈ ವಿಡಿಯೋಲ್ಲಿ ತೋರಿಸ್ಕೊಡ್ತೀನಿ. ಮೊದಲನೇ ಟಿಪ್ ಇದ್ದರೆ ಮೆಟಲ್ ಬ್ಯಾಂಗಲ್ಸ್ ತೊಗೊತೀವಿ, ಯೂಸ್ ಮಾಡ್ತಾ ಮಾಡ್ತಾ ಅದೇನಾಗುತ್ತೆ ನೋಡಿ, ಈ ಥರ ಕ್ರಾಸ್ ಆಗಿಬಿಡುತ್ತೆ. ಅದರಲ್ಲೂ ಮೆಟಲ್ ಬ್ಯಾಂಗಲ್ಸು ಶೇಡ್ ಬೇಗ ಫೇಡ್ ಆಗಲ್ಲ, ಚೆನ್ನಾಗಿರುತ್ತೆ, ಆದರೆ ಕ್ರಾಸ್ ಆಗುತ್ತೆ. ಇದನ್ನು ಯಾವ ರೀತಿ ಸರಿ ಮಾಡೋದಪ್ಪ ಅಂದರೆ, ಮನೇಲಿ ಈ ಥರ ಗ್ಲಾಸಸ್ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಒಂದು ಗ್ಲಾಸ್ ತೊಗೊಂಡು ನೀಟಾಗಿ ಒಂದೊಂದು ಬಳೆ ನೋಡಿ ಈ ಥರ ಹಾಕಿ ಹಾಕಿ ನೀಟಾಗಿ ಪ್ರೆಸ್ ಮಾಡೋದಷ್ಟೇ. ಈ ಬಳೆ ಮಾಡೋರು ಕೂಡ, ಈ ಮಣ್ಣಿನ ಬಳೆ ಮಾಡೋರೆಲ್ಲ ಇದೇ ಮೆಥಡ್ ಮಾಡ್ತಾ ಇರ್ತಾರೆ. ನಾವು ಇದೇ ಮೆಥಡ್ ಮಾಡೋದ್ರಿಂದ ನಮ್ಮ ಬಳೆ ನೀಟಾಗಿ ಸೊಟ್ಟಗಿರೋದು ನೆಟ್ಟಗಾಗತ್ತೆ, ನೀಟಾಗಾಗತ್ತೆ. ಯಾವುದೇ ರೀತಿ ಬಿಸಾಡೋ ಅಂಥ ಅವಶ್ಯಕತೆಯೇ ಇಲ್ಲ. ನೆಕ್ಸ್ಟ್ ಟೈಮ್ ಈ ಥರ ಬಳೆನ ಬಿಸಾಡೋ ಬದಲು ಈ ಥರ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್, ಏಲಕ್ಕಿ. ಏಲಕ್ಕಿ ಫ್ರೆಶ್ ಆಗಿರಬೇಕು, ಆ ಮಾಯ್ಶ್ಚರ್ ಹೋಗಬಾರ್ದು, ಆ ಘಮ ಹಂಗೆ ಇರಬೇಕಂದ್ರೆ ಅದರಲ್ಲಿ ಒಂದು ವಸ್ತುನ ಹಾಕಬೇಕು. ಆ ವಸ್ತು ಏನಪ್ಪ ಅಂದರೆ ಕಾಳು ಮೆಣಸು, ಕರಿ ಮೆಣಸು ಅಂತ ಹೇಳ್ತಾರಲ್ಲ, ಅದನ್ನು ಕ್ವಾಂಟಿಟಿ ನೋಡ್ಕೊಂಡು ನೋಡಿ, ಇಷ್ಟು ಕ್ವಾಂಟಿಟಿಗೆ ನಾನು ಇಷ್ಟು ಕಾಳು ಮೆಣಸು ಹಾಕಿಡ್ತಾ ಇದ್ದೀನಿ. ಸೊ ನಿನ್ನೆ ಹೇಳಿದ್ನಲ್ಲ, ಟೆಕ್ಸ್ಟ್ ಪೋಲಲ್ಲಿ ಕ್ವಶನ್ ಮಾಡಿದ್ದೆ ಅಂತ, ಅದಕ್ಕೆ ಆನ್ಸರ್ ಕಾಳು ಮೆಣಸು ಆಗಿರತ್ತೆ. ಸೊ ಈ ಥರ ಹಾಕೋದ್ರಿಂದ ಮತ್ತು ಗಾಜಿನ ಬಾಟ್ಲಲ್ಲಿ ಹಾಕಿಡೋದ್ರಿಂದ ಫ್ರೆಶ್ ಆಗಿರೋದಕ್ಕೆ ಹೆಲ್ಪ್ ಆಗತ್ತೆ. ನೆಕ್ಸ್ಟ್ ಟಿಪ್ಪು, ರಾಖಿ ಹಬ್ಬ ಆಗೋಯ್ತು. ಸೊ ಅದರದ್ದು ರಾಖಿ ಕಟ್ಟಿರೋ ಅಂತ ಏನಿರುತ್ತೆ ರಾಖಿಗಳೆಲ್ಲನೂ ಕೆಲವ್ರು ಇಟ್ಟಿರ್ತೀರ, ಕೆಲವ್ರು ಬಿಸಾಕಿರ್ತಾರೆ. ಇಟ್ಟಿರೋಗಾದರೂ ಇದು ಯೂಸ್ ಆಗತ್ತೆ. ಏನಪ್ಪ ಅಂದರೆ ನೋಡಿ, ಇದನ್ನು ಯಾವ ರೀತಿ ಬಳಸ್ಬೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನಾನಿಲ್ಲಿ 3 ರಾಖಿ ತೊಗೊಂಡಿದ್ದೀನಿ. ಈಗ ಒಂದು ರಾಖಿನ ಯಾವ ರೀತಿ ಬಳಸ್ಬೋದು ಅಂದರೆ ತೋರಿಸ್ಕೊಡ್ತೀನಿ. ಮನೆಯಲ್ಲಿ ಈ ಥರ ಕರ್ಟನ್ಸ್ ಇದ್ದೇ ಇರುತ್ತೆ. ಹೋಗ್ತಾ ಬರ್ತಾ ಗಾಳಿಗೆ ಆರ್ತಾ ಆರ್ತಾ ಅಡ್ಡ ಬರ್ತಾ ಇರ್ತದೆ. ಆ ಟೈಮಲ್ಲಿ ಗಂಟು ಹಾಕ್ಬಿಡ್ತೀವಿ, ಆವಾಗ ಚೆನ್ನಾಗಿ ಕಾಣೋದೇ ಇಲ್ಲ. ಆಗ ಈ ರಾಖಿ ಹಿಂಗೂ ನೋಡಲಿಕ್ಕೆ ಡಿಸೈನಾಗಿ ಚೆನ್ನಾಗಿ ಕಾಣ್ತಾ ಇರ್ತದಲ್ಲ, ಅದನ್ನ ತಗೊಂಡು ನೀವು ಕರ್ಟನ್ಗೆ ಹಾಕಿಬಿಟ್ರೆ ತುಂಬಾ ಚೆನ್ನಾಗಿ ರೆಡಿಮೇಡ್ ಇರೋ ಥ್ರೆಡ್ ಹಾಕ್ದಂಗೆ ಇರುತ್ತೆ, ಚೆನ್ನಾಗಿ ಕಾಣುತ್ತೆ. ಬಿಸಾಡೋ ಬದಲು ಈ ಥರ ಯೂಸ್ ಮಾಡ್ಕೊಳ್ಳಿ. ಕೆಳಕ್ಕೂ ಮೇಲಕ್ಕೂ ಮಾಡಿಕೊಂಡು ನಾವು ಇದನ್ನ ಯೂಸ್ ಮಾಡ್ಕೋಬೋದು. ಈಗ ಅದೇ ದಾರದಲ್ಲಿರುವಂಥ ಮಣಿಗಳನ್ನೆಲ್ಲ ನಾನು ಇಲ್ಲಿ ಬಿಡಿಸ್ಕೋತಾ ಇದ್ದೀನಿ ನೀಟಾಗಿ. ಅಲ್ಲೇನು ಅವ್ರು ಗಂಟು ಹಾಕಿರಲ್ಲ, ಈಸಿಯಾಗಿ ರಿಮೂವ್ ಆಗಿಬಿಡುತ್ತೆ. ಆ ಮಣಿಗಳೆಲ್ಲ ಯಾವ ರೀತಿ ಬಳಕೆ ಮಾಡ್ಬೋದು ಅಂತ ಹೇಳ್ತೀನಿ. ಅದಕ್ಕೆ ಮೊದಲು ಈ ದಾರ ಉಲ್ಲನ್ ದಾರ ಆಗಿರೋದ್ರಿಂದ ನಾವು ಯಾವುದೇ ರೀತಿ ಬಿಸಾಡೋದು ಬೇಡ. ಒಬ್ಬೊಬ್ಬರು ಕೆಂಪು ದಾರ ಕೈ ಕಟ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ, ದೃಷ್ಟಿಗಾಗಲಿ ಎಲ್ಲನೂ. ಸೊ ಅದೇ ರೀತಿ ಇದನ್ನು ಬಿಸಾಡೋ ಬದಲು ನೋಡಿ ಈ ಥರ ನೀಟಾಗಿ ಒಂದು 5-6 ಗಂಟೆ ಹಾಕ್ಕೋಬೇಕು. 5ರಿಂದ 5, 7, 9 ಈ ಥರ ಗಂಟೆ ಹಾಕ್ಕೊಂಡು ಹಾಕ್ಕೊಳ್ಳೋದ್ರಿಂದ ಒಂದು ದೃಷ್ಟಿ ತಾಗಲ್ಲ ನಮಗೆ. ಮತ್ತು ಇದು ಬೇಗ ಫೇಡ್ ಆಗಲ್ಲ, ಯಾಕಂದರೆ ಉಲ್ಲನ್ ದಾರ ಆಗಿರೋದ್ರಿಂದ ಬೇಗ ಫೇಡ್ ಆಗಲ್ಲ, ತುಂಬ ದಿನಗಳ ಕಾಲ ಬಳಸ್ಬೋದು, ನೋಡ್ಲಿಕ್ಕೆ ಕೂಡ ಚೆನ್ನಾಗಿ ಕಾಣುತ್ತೆ.
ಈಗ ಆಗಲೇ ಉಳಿಸಿದ್ವಲ್ಲ ಮಣಿಗಳು, ಆ ಮಣಿಗಳೆಲ್ಲ ಏನಕ್ಕಪ್ಪ ಅಂದರೆ ನಮ್ಮ ಮನೆಯಲ್ಲಿ ಸೇಫ್ಟಿ ಪಿನ್ಸ್ ಅಂದರೆ ಬಟ್ಟೆಗೆ ಯೂಸ್ ಮಾಡೋಂಥ ಸೇಫ್ಟಿ ಪಿನ್ಗೆಲ್ಲ ಈ ಮಣಿಗಳೆಲ್ಲ ಹಾಕ್ಕೊಂಬಿಡಿ. ಏನಕ್ಕಪ್ಪ ಯೂಸ್ ಅಂತ ಹೇಳಿದ್ರೆ, ನಾ ಈಗ ಸ್ಯಾರಿ ಡ್ರೆಸ್ಸು ಅಂತ ಹಾಕ್ಕೊಳ್ಳೋವಾಗ ಈ ಪಿನ್ ಬಳಸ್ತೀವಿ. ಆ ಪಿನ್ ಏನಾಗತ್ತೆ ಅಂದರೆ ಸ್ಟ್ರಕ್ ಆಗಿಬಿಡತ್ತೆ, ಆ ಪಿನ್ ಹೊರ್ಗಡೆನೇ ಬರಲ್ಲ. ಆ ಟೈಮಲ್ಲಿ ಮಣಿ ಹಾಕೋದ್ರಿಂದ ಸ್ಟ್ರಕ್ ಆಗದಿರೋ ಹಂಗೆ ಕಾಪಾಡತ್ತೆ, ಹೆಲ್ಪ್ಫುಲ್ ಆಗತ್ತೆ. ಅದನ್ನು ನಿಮಗೆ ಹಾಕಿ ನಿಮಗೆ ತೋರಿಸ್ಕೊಡ್ತೇನೆ. ಇಲ್ಲಿ ನಾನು ಡ್ರೆಸ್ಗೆ ಹಾಕ್ತೀನಿ. ಒಂದೊಂದ್ಸಲ ಎಷ್ಟು ಇರಿಟೇಟ್ ಆಗತ್ತಂದರೆ ಪಿನ್ ಬರೋದೇ ಇಲ್ಲ, ಎಲ್ಲರೂ ಹೊರಗಡೆ ಹೋಗೋವಾಗಂತೂ ಆ ಥರ ಆಗಿಬಿಟ್ರೆ ಅಂತ ಇದ್ದಿದ್ದು ಹಿಂಸೆ ಆಗತ್ತೆ. ಈ ಫ್ರೀ ಟೈಮಲ್ಲಿ ಈ ಥರ ಮಣಿಗಳನ್ನೆಲ್ಲ ನೀವು ಪಿನ್ಸ್ಗೆಲ್ಲ ಹಾಕಿಟ್ಕೊಂಡ್ಬಿಟ್ರೆ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ಥರ ಮಣಿ ಇರೋದನ್ನು ಪಿನ್ನ ನೀವು ಪರ್ಚೇಸ್ ಮಾಡೋಕ್ಕೆ ಹೋದರೆ ಅಂಗಡಿಯಲ್ಲಿ ಕಾಸ್ಟ್ಲಿ ಇರುತ್ತೆ. ಸೊ ಫ್ರೀ ಆಫ್ ಕಾಸ್ಟಲ್ಲಿ ನಾವು ಮನೇಲೇ ಮಾಡ್ಕೋಬೋದು. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ವೀಡಿಯೋಸು. ಇವತ್ತಿನ ಟಿಪ್ಪಲ್ಲಿ ಯಾವ ಟಿಪ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. Thank you very much.